ನನ್ನ ಹೆಸರು ರಾಮು. ನಾನು ಒಬ್ಬ ಬಡ ರೈತ. ನನ್ನ ಕುಟುಂಬದಲ್ಲಿ ನಾನು, ನನ್ನ ಹೆಂಡತಿ, ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ನಮ್ಮ ಜೀವನ ಕಷ್ಟಕರವಾಗಿತ್ತು. ನಮ್ಮ ತೋಟದಿಂದ ಸಿಗುತ್ತಿದ್ದ ಆದಾಯದಿಂದ ಜೀವನ ನಡೆಸುವುದೇ ಕಷ್ಟವಾಗಿತ್ತು. ಇದೇ ಸಮಯದಲ್ಲಿ ನಮ್ಮ ಹಳ್ಳಿಗೆ ಒಬ್ಬ ದೊಡ್ಡ ಅಧಿಕಾರಿ ವರ್ಗಾವಣೆಯಾಗಿ ಬಂದಿದ್ದರು. ಅವರ ಹೆಸರು ರಾಜೇಶ್. ಅವರು ತುಂಬ ಶ್ರೀಮಂತರಾಗಿದ್ದರು. ಆದರೆ ಅವರ ಹೆಂಡತಿ ಸುನೀತಾ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಸುನೀತಾ ಅವರಿಗೆ ಸದಾ ಸೇವೆ ಮಾಡಲು ಒಬ್ಬ ಸೇವಕನ ಅವಶ್ಯಕತೆ ಇತ್ತು. ಹಳ್ಳಿಯ ಮುಖಂಡರ ಶಿಫಾರಸಿನ ಮೇರೆಗೆ ನನಗೆ ಆ ಕೆಲಸ ಸಿಕ್ಕಿತ್ತು. ಈ ಕೆಲಸದಿಂದ ನಮ್ಮ ಕುಟುಂಬಕ್ಕೆ ಸ್ವಲ್ಪ ಸಹಾಯವಾಗುತ್ತದೆ ಎಂದು ನಾನು ತುಂಬ ಸಂತೋಷಪಟ್ಟಿದ್ದೆ. ರಾಜೇಶ್ ಅವರು ನಮಗೆ ಒಳ್ಳೆಯ ಸಂಬಳ ಕೊಡುತ್ತಿದ್ದರು. ನಾನು ದಿನವೂ ಅವರ ಮನೆಗೆ ಹೋಗಿ ಸುನೀತಾ ಅವರ ಆರೋಗ್ಯ ನೋಡಿಕೊಳ್ಳುತ್ತಿದ್ದೆ. ಅವರಿಗೆ ಬೇಕಾದ ಆಹಾರ, ಔಷಧಗಳನ್ನು ಸರಿಯಾದ ಸಮಯದಲ್ಲಿ ಕೊಡುತ್ತಿದ್ದೆ. ಕೆಲವೇ ದಿನಗಳಲ್ಲಿ ರಾಜೇಶ್ ಅವರ ಹೆಂಡತಿ ಸುನೀತಾ ಅವರ ರಹಸ್ಯಮಯವಾದ ಸಾವು ಸಂಭವಿಸಿತು. ಇಡೀ ಹಳ್ಳಿ ಇಡೀ ಘಟನೆಯಿಂದ ಆಘಾತಕ್ಕೊಳಗಾಗಿತ್ತು. ಪೊಲೀಸರು ತನಿಖೆ ಆರಂಭಿಸಿದಾಗ ರಾಜೇಶ್ ಅವರು ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿದರು. ರಾಮು ಸುನೀತಾ ಅವರಿಗೆ ವಿಷ ಬೆರೆಸಿದ ಆಹಾರ ನೀಡಿದ್ದಾನೆ ಎಂದು ಅವರು ಪೊಲೀಸರಿಗೆ ಹೇಳಿದರು. ಪೊಲೀಸರು ನನ್ನನ್ನು ಬಂಧಿಸಿ ಜೈಲಿಗೆ ಕಳುಹಿಸಿದರು. ನನ್ನ ಕುಟುಂಬದವರು ನನ್ನ ಮೇಲಿನ ಸುಳ್ಳು ಆರೋಪ ಕೇಳಿ ಆಘಾತಗೊಂಡಿದ್ದರು. ನಾನು ಜೈಲಿನ ಕತ್ತಲ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಕುಳಿತು ನಾನು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ರಾಜೇಶ್ ಮತ್ತು ಸುನೀತಾ ಅವರ ನೆನಪುಗಳು ಬರುತ್ತಿದ್ದವು. ರಾಜೇಶ್ ನನ್ನನ್ನು ಬಲಿಪಶುವಾಗಿ ಮಾಡಿದ ಕಾರಣ ನನಗೆ ಅರ್ಥವಾಗಲಿಲ್ಲ. ಈ ಸಂದರ್ಭದಲ್ಲಿ ನನಗೆ ದೇವರ ಮೇಲಿನ ನಂಬಿಕೆ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ನನ್ನ ಮನಸ್ಸಿಗೆ ಒಂದು ಶಾಂತಿ ಬೇಕಿತ್ತು. ಜೈಲಿನ ಜೀವನ ನನಗೆ ನರಕದಂತೆ ಭಾಸವಾಗುತ್ತಿತ್ತು. ನಾನು ಪ್ರತಿದಿನ ಸುನೀತಾ ಅವರ ನೆನಪಿನಲ್ಲಿ ಮುಳುಗುತ್ತಿದ್ದೆ. ಅವರು ಎಷ್ಟೋ ಒಳ್ಳೆಯ ವ್ಯಕ್ತಿಯಾಗಿದ್ದರು ಎಂದು ನೆನೆಸಿಕೊಳ್ಳುತ್ತಿದ್ದೆ. ಅವರು ಯಾವಾಗಲೂ ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಕಾಳಜಿ ವಹಿಸುತ್ತಿದ್ದರು. ನನ್ನ ಮೇಲಿನ ಆರೋಪ ಸುಳ್ಳು ಎಂದು ಅವರಿಗೆ ತಿಳಿದಿತ್ತೆ ಎಂಬ ಪ್ರಶ್ನೆ ನನ್ನನ್ನು ಕಾಡುತ್ತಿತ್ತು. ಈ ಸಮಯದಲ್ಲಿ ಒಂದು ರಾತ್ರಿ ನನಗೆ ಒಂದು ಕನಸು ಬಿತ್ತು. ನಾನು ಆಳವಾದ ನಿದ್ದೆಯಲ್ಲಿದ್ದಾಗ ಸುನೀತಾ ಅವರು ಆತ್ಮ ನನ್ನ ಮುಂದೆ ನಿಂತಿತ್ತು. ಆಕೆಯ ಮುಖದಲ್ಲಿ ಒಂದು ರೀತಿಯ ದುಃಖ, ಶಾಂತಿ ಎರಡೂ ಇತ್ತು. ಅವರು ನನ್ನ ಬಳಿ ಬಂದು, ರಾಮು, ನನ್ನ ಪತಿ ನಿನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ. ನೀವು ನಿರ್ದೋಷಿ. ಆದರೆ ನನ್ನ ಸಾವಿನ ನಿಜವಾದ ಸತ್ಯ ನನ್ನ ಪತಿಯ ತಿಜೋರಿಯಲ್ಲಿದೆ. ಅದರಲ್ಲಿ ಒಂದು ಕಡತವಿದೆ. ಆ ಕಡತವನ್ನು ತೆಗೆದು ನೋಡಿ, ಅದರಲ್ಲಿ ನಮಗೆ ನ್ಯಾಯ ಕೊಡಿಸುವ ಸಾಕ್ಷಿಗಳಿವೆ ಎಂದು ಹೇಳಿದರು. ನಾನು ಎಚ್ಚರಗೊಂಡೆ. ಇಡೀ ರಾತ್ರಿ ನಾನು ಆ ಕನಸಿನ ಬಗ್ಗೆ ಯೋಚಿಸಿದೆ. ಕನಸಿನಲ್ಲಿ ಸುನೀತಾ ಹೇಳಿದ್ದು ಸತ್ಯವಾಗಿರಬಹುದೇ? ನಾನು ಈ ವಿಷಯವನ್ನು ನನ್ನ ವಕೀಲರಿಗೆ ತಿಳಿಸಿದೆ. ಅವರು ನನ್ನ ಮಾತುಗಳನ್ನು ಕೇಳಿ ಸ್ವಲ್ಪ ಆಶ್ಚರ್ಯಗೊಂಡರು. ಆದರೆ ನನ್ನ ಮೇಲೆ ನಂಬಿಕೆ ಇಟ್ಟರು. ಅವರು ನನ್ನ ಪರವಾಗಿ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಸಲ್ಲಿಸಿದರು. ಆ ಅರ್ಜಿಯಲ್ಲಿ ಆರೋಪಿಯ ಕನಸಿನ ಆಧಾರದ ಮೇಲೆ ನಾವು ಅಧಿಕಾರಿಯ ಮನೆಯ ತಿಜೋರಿಯನ್ನು ಪರಿಶೀಲಿಸಲು ನ್ಯಾಯಾಲಯದ ಅನುಮತಿ ಕೇಳುತ್ತಿದ್ದೇವೆ ಎಂದು ತಿಳಿಸಲಾಗಿತ್ತು. ನ್ಯಾಯಾಲಯದಲ್ಲಿ ಈ ವಿಷಯವನ್ನು ನ್ಯಾಯಾಧೀಶರ ಮುಂದೆ ಮಂಡಿಸಿದಾಗ ಮೊದಲು ಅವರಿಗೆ ಆಶ್ಚರ್ಯವಾಯಿತು. ಆದರೆ ಪ್ರಕರಣದಲ್ಲಿ ಯಾವುದೇ ಪ್ರಗತಿ ಇಲ್ಲದ ಕಾರಣ ಅವರು ತಿಜೋರಿ ತೆರೆಯಲು ಅನುಮತಿ ನೀಡಿದರು. ನನ್ನ ಪ್ರಕರಣ ಒಂದು ಹೊಸ ತಿರುವು ಪಡೆಯಿತು. ನ್ಯಾಯಾಧೀಶರ ಆದೇಶದಂತೆ ಪೊಲೀಸರು ಮತ್ತು ನನ್ನ ವಕೀಲರು ಅಧಿಕಾರಿಯ ಮನೆಯನ್ನು ತಲುಪಿದರು. ಅಧಿಕಾರಿಯು ಈ ತನಿಖೆಗೆ ವಿರೋಧ ವ್ಯಕ್ತಪಡಿಸಿದರು. ಆದರೆ ನ್ಯಾಯಾಲಯದ ಆದೇಶದ ಮುಂದೆ ಅವರು ಅಸಹಾಯಕರಾಗಿದ್ದರು. ಪೊಲೀಸರು ತಿಜೋರಿಯನ್ನು ಬಲವಂತವಾಗಿ ತೆರೆಸಿದರು. ತಿಜೋರಿಯೊಳಗೆ ಏನಿರಬಹುದು ಎಂಬ ಕುತೂಹಲ ಎಲ್ಲರ ಕಣ್ಣುಗಳಿತ್ತು. ತಿಜೋರಿಯನ್ನು ತೆರೆದಾಗ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣ, ಚಿನ್ನಾಭರಣ, ಕೆಲವು ಪ್ರಮುಖ ಕಡತಗಳು ಸಿಕ್ಕಿದವು. ಆ ಕಡತಗಳನ್ನು ಪರಿಶೀಲಿಸುತ್ತಿದ್ದಾಗ ಒಂದು ಕಡತದಲ್ಲಿ ಸುನೀತಾ ಅವರ ಕೈಬರಹದಲ್ಲಿ ಬರೆದ ಕೆಲವು ರಹಸ್ಯಗಳು ಬಹಿರಂಗಗೊಂಡವು. ಆ ಕಡತದಲ್ಲಿ ಸುನೀತಾ ಮತ್ತು ಅವರು ತಮ್ಮ ಪತಿಯ ಅಕ್ರಮ ವ್ಯವಹಾರಗಳ ಬಗ್ಗೆ ಬರೆದಿದ್ದರು. ಅವರು ತಮ್ಮ ಪತಿಯ ಭ್ರಷ್ಟಾಚಾರ ಮತ್ತು ಸರ್ಕಾರದ ಹಣವನ್ನು ಹೇಗೆ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಬರೆದಿದ್ದರು. ಅದರಲ್ಲಿ ಅವರು ಬರೆದಿದ್ದ ಒಂದು ವಿಷಯ ಎಲ್ಲರಿಗೂ ಆಶ್ಚರ್ಯ ತಂದಿತ್ತು. ನನ್ನ ಪತಿ ರಾಜೇಶ್ ಒಬ್ಬ ಭ್ರಷ್ಟ ಅಧಿಕಾರಿ. ಅವರು ನನ್ನ ಕೊಂದರೆ ಈ ಕಡತವನ್ನು ಸಾರ್ವಜನಿಕವಾಗಿ ಪ್ರಕಟಿಸಲು ನನ್ನ ಸ್ನೇಹಿತರಿಗೆ ತಿಳಿಸಿದ್ದೇನೆ. ನಾನು ಸತ್ತರೆ ಅದಕ್ಕೆ ಕಾರಣ ನನ್ನ ಪತಿಯೇ ಎಂದು ಬರೆದಿದ್ದರು. ಈ ಕಡತದಲ್ಲಿ ಅವರು ತಮ್ಮ ಪತಿಯ ಎಲ್ಲ ಅಕ್ರಮಗಳ ಬಗ್ಗೆ ವಿವರವಾಗಿ ಬರೆದಿದ್ದರು. ಅದು ರಾಜೇಶ್ ಅವರ ಮುಖವಾಡವನ್ನು ಹರಿದು ಹಾಕಿತು. ತಿಜೋರಿಯಲ್ಲಿ ಸಿಕ್ಕಿದ ಈ ಕಡತವು ಇಡೀ ಪ್ರಕರಣದ ದಿಕ್ಕನ್ನೇ ಬದಲಾಯಿಸಿತು. ತಿಜೋರಿಯಲ್ಲಿ ಸಿಕ್ಕಿದ ಕಡತವು ರಾಜೇಶ್ ಅವರ ನಿಜವಾದ ಮುಖವನ್ನು ಬಯಲು ಮಾಡಿತು. ಆ ಕಡತದಲ್ಲಿ ಸುನೀತಾ ಅವರು ತಮ್ಮ ಪತಿಯ ಭ್ರಷ್ಟಾಚಾರ, ಅಕ್ರಮ ಆಸ್ತಿಗಳು, ಹಗರಣಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಬರೆದಿದ್ದರು. ಅವರು ತಮ್ಮ ಪತಿಯ ವಿರುದ್ಧ ಸಾಕ್ಷಿಯಾಗಿ ಈ ದಾಖಲೆಗಳನ್ನು ತಿಜೋರಿಯಲ್ಲಿ ಇಟ್ಟಿದ್ದರು. ಸುನೀತಾ ಮತ್ತು ಅವರು ರಾಜೇಶ್ ಅವರ ಅಕ್ರಮಗಳನ್ನು ಬಯಲು ಮಾಡಲು ಬಯಸಿದರು. ರಾಜೇಶ್ ಅವರಿಗೆ ಈ ವಿಷಯ ತಿಳಿಸಿದಾಗ ಅವರು ಸುನೀತಾ ಅವರನ್ನು ಹೇಗಾದರೂ ಮಾಡಿ ತಡೆಯಲು ಪ್ರಯತ್ನಿಸುತ್ತಿದ್ದರು. ಸುನೀತಾ ಅವರು ತಾವು ಸಾಯುವ ಕೆಲವು ದಿನಗಳ ಮೊದಲು ಈ ಪತ್ರವನ್ನು ಬರೆದಿದ್ದರು. ಆ ಪತ್ರದಲ್ಲಿ ಅವರು ತಮ್ಮ ಪ್ರಾಣಕ್ಕೆ ಅಪಾಯವಿದೆ ಎಂದು ಬರೆದಿದ್ದರು. ಈ ಸಾಕ್ಷಿಗಳು ಸಿಕ್ಕಿದ ಮೇಲೆ ಇಡೀ ಪ್ರಕರಣವು ಸ್ಪಷ್ಟವಾಯಿತು. ರಾಜೇಶ್ ಅವರು ಸುನೀತಾ ಅವರನ್ನು ಕೊಂದಿದ್ದರು. ಅವರು ಸುನೀತಾ ಅವರಿಗೆ ವಿಷ ಬೆರೆಸಿದ ಆಹಾರ ನೀಡಿ ಕೊಲೆ ಮಾಡಿದ್ದರು. ನಂತರ ತಮ್ಮ ಅಪರಾಧವನ್ನು ಮುಚ್ಚಿಹಾಕಲು ನನ್ನನ್ನು ಬಲಿಪಶುಯಾಗಿ ಮಾಡಿದ್ದರು. ಅವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಪೊಲೀಸರನ್ನು ತಮ್ಮ ಪರವಾಗಿ ಬಳಸಿಕೊಂಡಿದ್ದರು. ಆದರೆ ಸುನೀತಾ ಅವರ ಕನಸು, ಆ ತಿಜೋರಿಯೊಳಗಿನ ಕಡತವೇ ಅವರಿಗೆ ಕಂಟಕವಾಗಿತ್ತು. ನನ್ನ ಮೇಲಿನ ಎಲ್ಲ ಆರೋಪಗಳು ಸುಳ್ಳು ಎಂದು ಸಾಬೀತಾಯಿತು. ನನ್ನನ್ನು ತಕ್ಷಣ ಜೈಲಿನಿಂದ ಬಿಡುಗಡೆ ಮಾಡಲು ಆದೇಶಿಸಲಾಯಿತು. ನಾನು ಜೈಲಿನಿಂದ ಹೊರಬಂದಾಗ ನನ್ನನ್ನು ಸ್ವಾಗತಿಸಲು ಇಡೀ ಹಳ್ಳಿಯ ಜನರು ಬಂದಿದ್ದರು. ಅವರು ನನ್ನ ಪ್ರಾಮಾಣಿಕತೆಯನ್ನು ಶ್ಲಾಘಿಸಿದರು. ಸತ್ಯ ಹೊರಬಿದ್ದ ನಂತರ ರಾಜೇಶ್ ಅವರನ್ನು ತಕ್ಷಣ ಬಂಧಿಸಲಾಯಿತು. ಅವರು ತಮ್ಮ ಅಪರಾಧವನ್ನು ನಿರಾಕರಿಸಲು ಪ್ರಯತ್ನಿಸಿದರು. ಆದರೆ ಸುನೀತಾ ಅವರ ಕೈಬರಹದ ಪತ್ರ, ಅವರ ಅಕ್ರಮಗಳ ದಾಖಲೆಗಳು ಅವರ ವಿರುದ್ಧ ಸಾಕ್ಷಿಗಳಾಗಿದ್ದವು. ಪೊಲೀಸರು ಸುನೀತಾ ಅವರ ಶವ ಪರೀಕ್ಷೆ ವರದಿ ಮತ್ತೊಮ್ಮೆ ಪರಿಶೀಲಿಸಿದಾಗ ವಿಷದಿಂದಾಗಿ ಸುನೀತಾ ಅವರ ಸಾವು ಸಂಭವಿಸಿದೆ ಎಂದು ತಿಳಿದು ಬಂದಿತ್ತು. ಎಲ್ಲ ಸಾಕ್ಷಿಗಳನ್ನು ನ್ಯಾಯಾಲಯದಲ್ಲಿ ಮಂಡಿಸಲಾಯಿತು. ನ್ಯಾಯಾಧೀಶರು ರಾಜೇಶ್ ಅವರು ತಪ್ಪಿತಸ್ಥ ಎಂದು ಘೋಷಿಸಿದರು. ಸುನೀತಾ ಅವರನ್ನು ಕೊಂದ ಅಪರಾಧಕ್ಕಾಗಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಯಿತು. ಇಡೀ ಸಮಾಜದಲ್ಲಿ ಈ ಸುದ್ದಿ ಹರಡಿತು. ಒಂದು ಕಾಲದಲ್ಲಿ ದೊಡ್ಡ ಅಧಿಕಾರಿ ಎಂದು ಗೌರವಿಸಲ್ಪಟ್ಟಿದ್ದ ರಾಜೇಶ್ ಅವರು ಈಗ ಒಬ್ಬ ಕೊಲೆಗಡುಕ ಮತ್ತು ಭ್ರಷ್ಟ ಅಧಿಕಾರಿ ಎಂದು ಗುರುತಿಸಲ್ಪಟ್ಟರು. ಸತ್ಯವನ್ನು ಮುಚ್ಚಿಹಾಕಲು ಪ್ರಯತ್ನಿಸಿದ ರಾಜೇಶ್ ಅವರಿಗೆ ಅವರ ದುಷ್ಕೃತ್ಯಗಳಿಗಾಗಿ ಕಠಿಣ ಶಿಕ್ಷೆಯಾಯಿತು. ಈ ಕತೆ ನನಗೆ ಒಂದು ದೊಡ್ಡ ಪಾಠವನ್ನು ಕಲಿಸಿತು. ನನ್ನ ಜೀವನದಲ್ಲಿ ನಾನು ಹಲವು ಕಷ್ಟಗಳನ್ನು ಎದುರಿಸಿದ್ದೇನೆ. ಆದರೆ ಸತ್ಯವು ಯಾವಾಗಲೂ ಗೆಲ್ಲುತ್ತದೆ ಎಂದು ನಾನು ಅರಿತುಕೊಂಡಿದ್ದೆ. ಸುನೀತಾ ಅವರ ಕನಸು ನನ್ನ ಜೀವನಕ್ಕೆ ಒಂದು ತಿರುವು ನೀಡಿತು. ದೇವರ ಮೇಲೆ ನಂಬಿಕೆ ಇಟ್ಟಿದ್ದರಿಂದ ನನಗೆ ನ್ಯಾಯ ಸಿಕ್ಕಿತ್ತು.
ಈ ಘಟನೆಯು ನನ್ನನ್ನು ಮಾನಸಿಕವಾಗಿ ಮತ್ತಷ್ಟು ಬಲಿಷ್ಠನಾಗಿ ಮಾಡಿತು. ನಾನು ನನ್ನ ಕುಟುಂಬದೊಂದಿಗೆ ಹೊಸ ಜೀವನವನ್ನು ಆರಂಭಿಸಿದೆ. ಇನ್ನು ಮುಂದೆ ನಾನು ಜನರ ಸೇವೆಗೆ ನನ್ನ ಜೀವನವನ್ನು ಮೀಸಲಿಡುವೆ ನಿರ್ಧರಿಸಿದೆ. ನಾನು ನನ್ನ ಹಳ್ಳಿಯಲ್ಲಿ ಒಂದು ಸಣ್ಣ ಕೆಲಸವನ್ನು ಆರಂಭಿಸಿದೆ. ಜನರು ನನ್ನ ಪ್ರಾಮಾಣಿಕ ವ್ಯಕ್ತಿಯನ್ನು ಗೌರವಿಸಿದರು. ಈ ಘಟನೆ ನನಗೆ ನ್ಯಾಯ, ನಂಬಿಕೆ, ಪ್ರಾಮಾಣಿಕತೆಯ ಮಹತ್ವವನ್ನು ಅರ್ಥ ಮಾಡಿಸಿತು. ಈ ಜಗತ್ತಿನಲ್ಲಿ ಸತ್ಯಕ್ಕೆ ಯಾವಾಗಲೂ ಜಯವಿದೆ ಎಂದು ಅರಿವಾಯಿತು. ನನ್ನ ಜೀವನದ ಕತೆ, ನನಗೆ ಆದ ಅನುಭವ ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಲಿ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.